ಎಲ್ಲ ಬಂಧುಗಳಿಗೆ ನಮಸ್ಕಾರ. ವಲಸೆ ಕುರಿಗಾರರ I D card ಬಗ್ಗೆ ಕಳೆದ ಆರು ತಿಂಗಳಿಂದ ಒಂದು ಮೂರು ನಾಲ್ಕು ವಿಡಿಯೋ ಮಾಡಿದ್ದೆ. ಆ ಥರ ಸಂಚಾರ ಅಥವಾ ಆ ಥರದ ವರ್ಕ್ ಯಾವ ಥರ ಆಗ್ತಾ ಇದೆ ಅಂತಂದ್ರೆ, ಕಳೆದ ಒಂದು ವಾರದಿಂದ ಒಂದು ನೂರು ಜನ ನಮ್ಮ ರೈತರು ಅಥವಾ ನಮ್ಮ ಕುರಿಗಾರ ನಂಗೆ ಫೋನ್ ಮಾಡಿ ನಮಗೂ ಕೂಡ ಕುರಿ I D card ಬೇಕಂತ ಕೇಳ್ತಾ ಇದ್ದಾರೆ. ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ಮ್, ಮು- ಮುಂದೆ ಬರುವಂಥ ಐದರಿಂದ ಆರನೇ ತರಗತಿ ಮಕ್ಕಳಿಗೆ ವಸತಿ ವಸತಿ ಶಾಲೆಯ ಎಕ್ಸಾಮ್ ನಡೆದವು, ಅಂದ್ರೆ ಮೊರಾರ್ಜಿ ದೇಸಾಯಿ ಸ್ಕೂಲ್ ಬಗ್ಗೆ ಎಕ್ಸಾಮ್ ನಡೆದವು. ಸೊ ಹೀಗಾಗಿ ಅಲ್ಲೇ ಅಡ್ಮಿಷನ್ ಮಾಡ್ಬೇಕಾದ್ರೆ ಕಂಪಲ್ಸರಿ I D card ಬೇಕು. ಅದಕ್ಕೆ ಇಲ್ಲ ನಮಗೊಂದು I D card ಮಾಡಿಕೊಡ್ರಿ, ಯಾವ ಥರ ಮಾಡ್ಕೋಬೇಕು ಅನ್ನೋದು ಈಗ ಜನ ಕೇಳ್ತಾ ಇದ್ದಾರೆ. ಸೊ ಈ ಥರ ಆ, ಪರಿಣಾಮ ಆರು ತಿಂಗಳ ಹಿಂದೆ ನಾ ಹೇಳ್ತಾ ಬಂದಿದ್ದೀನಿ, ಸಡನ್ ಆಗಿ ಮಾಡಿದ ತಕ್ಷಣ ನಿಮ್ಗೆ I D card ಸಿಗೋದಿಲ್ಲ, ಅದಕ್ಕೆ ಐದರಿಂದ ಆರು ತಿಂಗಳ ಟೈಮಿಂಗ್ ಬೇಕು. ಸೊ ಮತ್ತು ಇನ್ನೊಂದು, ಇದಕ್ಕೆ ನಿಜವಾದ ಕುರಿಗಾರನ ಅರ್ಜಿ ಹಾಕಿರಬೇಕು. ಎಷ್ಟೋ ಜನ ಅರ್ಜಿ ಹಾಕದೇನ ಸಡನ್ಲಿ ಕಾರ್ಡ್ ಬೇಕು ನಂಗೆ ಎರಡು ದಿನದಾಗ ಸೈ, ನೀವು ನಿಮ್ಮ ಕುರಿ ಉಣ್ಣೆ ಸೊಸೈಟಿ ನಮ್ಗೆ ಸಹಿ ಮಾಡಿಕೊಡ್ರಿ ಅಂತ ಕೇಳ್ತಾ ಇದ್ರು. ತಪ್ಪು ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ನಿಜವಾದ ಕುರಿಗಾರ ಇರಬೇಕು, ಅವರು ಸ್ಥಳೀಯವಾಗಿ ಇರುವಂಥ ಪಶು ವೈದ್ಯಾಧಿಕಾರಿ ಕಡೆಯಿಂದ ಸೈನು ಸಿಗ್ನೇಚರ್ ಮಾಡಿಸಿರ್ಬೇಕು. ಅದರದ್ದೇ ಆದಂಥ ಒಂದು ಅರ್ಜಿ ಬರುತ್ತೆ. ಸೊ ಅರ್ಜಿಯನ್ನು ತೊಗೊಂಡು ಹೋಗಿ ನೀವು ಅಲ್ಲಿ ತುಂಬಿಸಿ ತಾಲೂಕಾ ವೈದ್ಯಾಧಿಕಾರಿಗಳಿಗೂ ಕೊಡ್ಬೋದು, ಅಥವಾ ಆ ಇರುವಂಥ ಸ್ಥಳೀಯ ವೈದ್ಯಾಧಿಕಾರಿ ಕೊಟ್ಟರು ಕೂಡ ಅವ್ರು ಅದನ್ನು ಒಂದಷ್ಟು ಟ- ಆ, ಸಮಯ ತಗೊಂಡು ಅದನ್ನು ನಿಮಗೆ ಮಾಡಿಸ್ಕೊಡ್ತಾರೆ. ಸೊ ನೀವು ಅರ್ಜಿ ಕೊಟ್ಟ ನಂತರ ನಿಮಗೆ I D card ಬರಾಕ ಆರು ತಿಂಗಳ ಟೈಮಿಂಗ್ ಬೇಕು. ಸೊ ಹೀಗಾಗಿ ಎಷ್ಟೋ ಜನ ಆ, ನಾವು ಆರು ತಿಂಗಳಿಂದ ಹೇಳ್ತಾ ಬಂದಿದ್ದೀನಿ ಅಥವಾ ಅವಾಗ ಯಾರೂ ಗಮನಕ್ಕೆ ತಗೊಳ್ಳಿಲ್ಲ. ಸೊ ಸದ್ಯಕ್ಕೀಗ ಆ, ನಾವೇನಂತೀವಿ ನಮ್ಮ ಗ್ರಾಮೀಣ ಭಾಷೆದೊಳಗೆ, ನೀರೋಡಿಸಿ ಆದಾಗ ನಾವು ಬಾವಿ ಕಡಿಬೇಕು ಅನ್ನುವಂಥದ್ದು ಗಾದೆ ಮಾತಿದೆ. ಸೊ ಅದಕ್ಕೆ ಆ ಥರ ಆಗಬಾರ್ದು. ದಯವಿಟ್ಟು ಮತ್ತೊಮ್ಮೆ ನಾನು ಎಲ್ಲರ ಎಲ್ಲರಲ್ಲಿ ಕೈ ಮುಗಿದು ಕೇಳ್ತೀನಿ, ನಿಜವಾದ ಕುರಿಗಾರ ಯಾರಿದ್ದೀರೋ ಅವರು ಬೇಕಾರೆ ಆ, ನೀವು ವಾಟ್ಸಪ್ ಮುಖಾಂತರ ನಂಗೆ ಮೆಸೇಜ್ ಹಾಕಿದ್ರೆ ನಾನು ನಿಮ್ಗೆ ಅಪ್ಲಿಕೇಶನ್ ಕಳಿಸ್ತೀನಿ. ಆ ಅಪ್ಲಿಕೇಶನ್ನ ನೀವು ತೊಗೊಂಡು ಹೋಗಿ ಆ, ನೀವೇ ಆ, ನಿಮ್ಮ ಇದ್ರಲ್ಲಿ ಪ ಅದನ್ನು ಪ್ರಿಂಟ್ ತೆಗೆದು ಅದನ್ನು ಫಿಲಪ್ ಮಾಡಿ ನೀವು ಪಶು ವೈದ್ಯಾಧಿಕಾರಿ ಹತ್ರ ಸೈನ್ ಮಾಡಿ ನೀವು ಅಲ್ಲಿ ಕೊಡ್ರಿ ಅಂದಾಗ I D card ಬರುತ್ತೆ. ಇನ್ನು I D card ಕಡೆಯಿಂದ ಏನೇನು ಲಾಭಗಳಿದಾವೆ ಅನ್ನೋದಂತಂದ್ರೆ, ಮೊದಲು ಕುರಿಗಾರ ವಲಸೆ ಕುರಿಗಾರ ಮಕ್ಕಳಿಗೆ ಆ, ಇರುವಂಥ ಆದರ್ಶ ಸ್ಕೂಲ್ ಆಗಿರ್ಬೋದು, ನ್- ನವೋದಯ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್ ಆಗಿರ್ಬೋದು, ವಿಜಯಪುರ ಸೈನಿಕ್ ಸ್ಕೂಲ್ ಆಗಿರ್ಬೋದು, ಕೊಡಗು ಸೈನಿಕ್ ಸ್ಕೂಲ್ ಆಗಿರ್ಬೋದು, ಮತ್ತು ಆದರ್ಶ ಆಗಿರ್ಬೋದು, ಈ ಎಲ್ಲ ಕರ್ನಾಟಕ ರಾಜ್ಯದ ಏನು ಸ್ಕೂಲ್ಗಳಿದಾವೋ ಈ ಇವಕ್ಕೆ ಕಂಪಲ್ಸರಿ ಕುರಿಗಾರ I D card ಇದ್ದರೆ ಒಂದೊಂದು ಶಾಲೆಗೆ ಅಥವಾ ಒಂದೊಂದು ಸ್ಕೂಲ್ಗೆ ಇಂತಿಷ್ಟು ಮಕ್ಕಳು ಅಂತೇಳಿ ಸ ರಾಜ್ಯ ಸರ್ಕಾರ ಆ, ಪರಿಗಣನೆ ಮಾಡಿದೆ. ಸೊ ಅದ್ರ ಮುಖಾಂತರ ಕುರಿಗಾರ ಯಾರಿದಾರೋ ದಯವಿಟ್ಟು I D card ಮಾಡ್ಕೊರಿ. ಸಪೋಸ್ ಈಗ ಇದ್ದವ್ರು ಯಾರು ಇದ್ದರೆ ಆ I D ಕಾರ್ಡನ್ನು ಹಚ್ಚಿ ನೀವು ಅಪ್ಲಿಕೇಶನ್ ಹಾಕೋತ್ನಾಗ ನಾವು ವಲಸೆ ಕುರಿಗಾರ ಅಂತ ಹೇಳಿ ಏನಾರು ಅರ್ಜಿ ಹಾಕಿದ್ರೆ ಆ ಮಕ್ಕಳಿಗೆ ಎಕ್ಸಾಮ್ ಬರೀಬೇಕು. ಅವ್ರಿಗೆ ಸೂಕ್ತವಾದ ಕಂಪಲ್ಸರಿ ಅವರಿಗೆ ರಿಸರ್ವ್ ಇರುವಂಥದ್ದು ಒಂದಷ್ಟು ಒಂದು ಸ್ಕೂಲ್ಗೆ ಇಂತಿಷ್ಟು ಸೀಟ್ ಅಂತೇಳಿ ರಿಸರ್ವ್ ಇದಾವೆ. ಸೊ ಅದನ್ನು ಮಾಡಿಕೊಡ್ತಾರೆ. ಮತ್ತು ಇನ್ನು ನಿಜವಾದ ಕುರಿಗಾರ ಅಲ್ಲದೆ ಇರೋರು ಕೂಡ I D card ಮಾಡಿಸ್ಕೊಂಡ್ರೆ ಏನಾಗುತ್ತೆ? ಸಪೋಸ್ ನಿಮಗೆ ಯಾರಾದರೂ ಒತ್ತಡದಿಂದ ರಾಜಕೀಯ ಪ್ರೇರಿತವಾಗಿ ಅಥವಾ ಏನೇನೋ ಇದರಿಂದ ಯಾರಾದರೂ ಪಶು ವೈದ್ಯಾಧಿಕಾರಿ ಸೈನ್ ಮಾಡಿ ಕೊಟ್ಟದ್ದಾದ್ರೆ ಸೊ ಅವ್ರ ಮೇಲೆ ಅಲಿಗೇಷನ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಇಲ್ಲಿ ನಾನು ಹೇಳೋದು ನಿಜವಾದ ಕುರಿಗಾರಿಗೆ ಕಂಪಲ್ಸರಿ ಅವ್ರಿಗೆ ಮಾತ್ರ I D card ಸಿಗಬೇಕು ಸಿಗಬೇಕು ಒಂದನೇದ್ದು. ನಂತರ ಕುರಿ ಇಲ್ಲದೆ ಇದ್ದವ್ರಿಗೆ ಕೊಟ್ಟಿದ್ರೆ ಏನಾಗುತ್ತೆ, ಇಲ್ಲಿ ನಿಜವಾದ ಕುರಿಗಾರರ ಕಾ ಇದನ್ನು ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅವ್ರಿಗೆ. ಸೊ ಹೀಗಾಗಿ ನಿಜವಾದ ಕುರಿಗಾರಿಗೆ ಮಾತ್ರ ಇಲ್ಲಿ I D card ಸಿಗಬೇಕು. ಜೊತೆಗೆ ಯಾರು ಸಂಚಾರಿ ಕುರಿಗಾರ ಇದ್ರು, ಯಾರಿಗೆ ಮನವರಿಕೆ ಗೊತ್ತಿಲ್ವೋ ಇದ್ರ ಬಗ್ಗೆ, ಅವರಿಗೆ ಹತ್ತಿರದವ್ರು ಈ ವಿಡಿಯೋ ಯಾರು ನೋಡ್ತಿರಲ್ಲ, ನಿಮ್ಮ ಹತ್ತಿರ ಇರುವಂಥ ಸಂಚಾರಿ ಕುರಿಗಾರರಿಗೆ ಪ್ರತಿಯೊಬ್ಬರಿಗೂ ಈ ಮಾಹಿತಿಯನ್ನು ತಿಳಿಸ್ರಿ. ಪಾಪ ನಿಜವಾಗ್ಲೂ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಿಮಗೆ ಅರ್ಜಿ ಏನಾರ ಒಂದು ವೇಳೆ ನಿಮಗೆ ಹಾಕಬೇಕು, ಏನಾರ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ಈ ವಿಡಿಯೋ ನೋಡ್ರಿ. ನಾನು ವಿಡಿಯೋ ಲಿಂಕು ಕೊಟ್ಟಿರ್ತೀನಿ, ಜೊತೆಗೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಆ ಇದನ್ನು ಕೇಳಿದ್ರೆ ನಿಮ್ಗೆ ಆ ಅರ್ಜಿಯನ್ನು ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಎಲ್ಲಿ ಕೊಡಬೇಕು, ಹೆಂಗೆ ಕೊಡ್ಬೇಕಪ್ಪ ಅಂತ ಅನ್ನೋದನ್ನು ಈಗ ಅಲ್ಲ ಆಲ್ರೆಡಿ ವಿಡಿಯೋ ಮುಖಾಂತರ ಹೇಳಿದ್ದೀನಿ. ಸೊ ಈ ಈ ಆಮೇಲೆ ಮೊನ್ನೆ ಕರ್ನಾಟಕ ದೌರ್ಜನ್ಯ ಕಾಯ್ದೆ ತಡೆ ಏನು ಜಾರಿಗೆ ಬಂತು, ಆ ಒಂದು ಜಾ ಅಂದ್ರೆ ಕಾಯ್ದೆ ಕೂಡ ಒಳಪಡ್ಬೇಕಪ್ಪ ಅಂತಂದ್ರೆ ಕಂಪಲ್ಸರಿ ಕುರಿಗಾರ ಗುರುತಿನ ಚೀಟಿ ಬೇಕು. ಆಮೇಲೆ ಔಷಧಿ ಬೇಕಂದ್ರೆ ಗುರುತಿನ ಚೀಟಿ ಬೇಕು. ಇನ್ಮೇಲೆ ರೈತರಿಗೆ ಹೆಂಗೆ ಈಗ ಉತ್ತಾರಿಗೆ ಆಧಾರ್ ಕಾರ್ಡ್ ಜೋಡಣೆ ಹೆಂಗೆ ಮಾಡಿದ್ರು, ಇನ್ನು ಮುಂದೆ ರಾಜ್ಯ ಸರ್ಕಾರ ಕುರಿಗಾರರಿಗೆ, ವಲಸೆ ಕುರಿಗಾರ ಆಗಿರ್ಬೋದು, ನಮ್ಮಲ್ಲಿ ಅರೆ ಸಂಚಾರಿ ಕುರಿಗಾರ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಪರಿಗಣನೆಗೆ ಪ್ರತಿಯೊಂದು ಸ ಅನುಕೂಲಗಳು ಪರಿಗಣನೆಗೆ ತರಬೇಕಪ್ಪ ಅಂತಂದ್ರೆ ಕಂಪಲ್ಸರಿ I D card ಬೇಕೇ ಬೇಕು. ಮುಂದೆ ರಾಜ್ಯ ಸರ್ಕಾರ ಅದಕ್ಕೆ ಅಟ್ಯಾಚ್ ಮಾಡುತ್ತೆ. ಇನ್ನು ಬರುವಂಥ ಸವಲತ್ತುಗಳು ನೇರವಾಗಿ ಆ ಕುರಿಗಾರರ ಒಂದು ಅಕೌಂಟ್ಗೆ ಜಮಾ ಆಗ್ಬೇಕಂತೇಳಿ ಈ ವ್ಯವಸ್ಥೆನ ಕುರಿ ಆಲ್ರೆಡಿ ಕುರಿ ಉನ್ನತ ಅಭಿವೃದ್ಧಿ ನಿಗಮ ಕೆಲಸ ಮಾಡ್ತಾ ಇದೆ ಈ ನಿಟ್ಟಿನೊಳಗಡೆ. ಸೊ ಹೀಗಾಗಿ ಮತ್ತೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಂತಂದ್ರೆ ಕಂಪಲ್ಸರಿ ನಮ್ಮ Mourya Pashuveda Academy ಇರುವಂಥ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಹೆಚ್ಚಿನ ಮಾಹಿತಿ ಕುರಿಗಾರ ಬಗ್ಗೆ ನೇರವಾಗಿರುವಂಥ ಎಲ್ಲ ವಿಷಯಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮುಂದೆ ಬರುವಂಥದ್ದೆಲ್ಲ ನಿಮ್ಗೆ ತಿಳಿಸ್ತೇನೆ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ತೆ.